ರಾಜಕೀಯ ಪಕ್ಷಗಳಿಗೆ ಯಾವುದೇ ಒಂದು ಗೊತ್ತು ಗುರಿ, ಒಂದು ಸೈದ್ಧಾಂತಿಕವಾಗಿ ಕಾರ್ಯಕರ್ತರನ್ನು ತಯಾರು ಮಾಡಿ ರಾಜಕೀಯ ಇಚ್ಛಾಶಕ್ತಿಯನ್ನು ಹೊಂದಿದಂಥ, ಸೇವಾ ಮನೋಭಾವವನ್ನು ಇರ್ತಕ್ಕಂಥ ಕಾರ್ಯಕರ್ತರನ್ನು ತಯಾರು ಮಾಡಿ ರಾಜಕೀಯ ಪಕ್ಷ ಕಟ್ಟಿಲ್ಲ. ರಾಜಕೀಯ ಪಕ್ಷ ಕೂಡ ಆ ನೀತಿಯ ಕೆಳಗಡೆ ಆಡಳಿತ ಮಾಡೋದಕ್ಕೆ ಬಂದಿಲ್ಲ. ಎಲ್ಲರೂ ಕೂಡ ಅಧಿಕಾರ ಹಿಡಿಯೋದಕ್ಕೆ, ಅಧಿಕಾರ ಹಿಡಿಯಲಿಕ್ಕೆ ನಡೆಸ್ತಾ ಇರುವ ರಾಜಕೀಯ ಗುಂಪುಗಳು ಅಂತೇಳಿ ಕರಿಬೋದು ಈ ಜನತಾ ಪಕ್ಷ, ಈ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ಸು, JDS ಇಂಥವ್ರನ್ನ. ಹಾಗಾಗಿ ಕಾಂಗ್ರೆಸ್ಸಿಗೂ ಕೂಡ ಯಾವುದೇ ತತ್ವ ಸಿದ್ಧಾಂತಗಳು 70ರ ದಶಕದವರೆಗೆ ಇದ್ದಂಥ ಕಾಂಗ್ರೆಸ್ಸೇ ಬೇರೆ, ಇವತ್ತಿನ DK ಶಿವಕುಮಾರನ ಕಾಂಗ್ರೆಸ್ಸೇ ಬೇರೆ, ಇದರ ತತ್ವಗಳೇ ಬೇರೆ, ಅದರ ತತ್ವಗಳೇ ಬೇರೆ. ಜನಸಂಘದ ಒಂದು ರಾಷ್ಟ್ರೀಯ ಸಂಘಟನೆಗಳ ಚಿಂತನೆಯೇ ಬೇರೆ, ಇವತ್ತಿನ ಭಾರತೀಯ ಜನತಾ ಪಕ್ಷದ ಚಿಂತನೆಯೇ ಬೇರೆ. ಹಾಗಾಗಿ ಇಲ್ಲಿ ಬಲೋ ಭಾರತ್ ಮಾತಾಕಿ ಅಂದರೆ ಒಂದು ಎಷ್ಟು ಓಟು ಕ್ರಿಯೇಟ್ ಆಗುತ್ತೆ, ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂದರೆ ಎಷ್ಟು ಓಟು ಕ್ರಿಯೇಟ್ ಆಗುತ್ತೆ, ಅಥವಾ ನಾವು ಏನು ಗರೀಬಿ ಹಠಾವೋ ಅಂದರೆ ಕಾಂಗ್ರೆಸ್ಸಿಗೆ ಎಷ್ಟು ಓಟು ಕ್ರಿಯೇಟ್ ಆಗುತ್ತೆ, ಅಥವಾ ಇವರು ಮುಸಲ್ಮಾನರಿಗೆ ಧಾರ್ಮಿಕವಾಗಿ ಮಾತಾಡಿದರೆ ಕಾಂಗ್ರೆಸ್ಸಿಗೆ ಎಷ್ಟು ಓಟು ಗ್ಯಾರಂಟಿ ಆಯಿತು, ಅಥವಾ ಹಿಂದೂಗಳ ಓಟು ಎಷ್ಟು BJPಗೆ ಗ್ಯಾರಂಟಿ ಆಯಿತು. ಇದನ್ನ ಟಾರ್ಗೆಟ್ ಇಟ್ಕೊಂಡು ಜಾತಿಯನ್ನ ಸಂಕೀರ್ಣವಾಗಿ ವಿಭಾಗ ಮಾಡ್ತಾ ರಾಜಕಾರಣ ಮಾಡ್ತಾ ಇರುವ ರಾಜಕೀಯ ಪಕ್ಷಗಳು ಎಲ್ಲವೂ ಕೂಡ ಕಡು ಭ್ರಷ್ಟರು. ಯಾವುದಕ್ಕೆ ಯಾವುದೂ ಕೂಡ ಇವತ್ತು ನೀತಿಗಳಿಲ್ಲ. ಹಾಗಾಗಿ ಇದನ್ನು ತಿರಸ್ಕಾರ ಮಾಡಿ ರಾಷ್ಟ್ರೀಯ ಪಕ್ಷಗಳನ್ನು ನಾವು ಇವತ್ತು ಒಂದು ಪ್ರಾದೇಶಿಕ ಚಿಂತನೆಯ ಕೆಳಗಡೆ ಒಂದು ಪ್ರಾದೇಶಿಕ ಪಕ್ಷವನ್ನು ಕರ್ನಾಟಕದಲ್ಲಿ ಸಂಘಟಿಸ್ಬೇಕಂತ ಹೇಳಿ ನಾವು ಕೆಲಸ ಮಾಡೋದಕ್ಕೆ ಹೊರಟಿದ್ದೀವಿ. ಇದನ್ನು ಸದ್ಯದಲ್ಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇವತ್ತು ಬಹಳ ಮುಖ್ಯವಾಗಿ ಇದೆ.